ಬಿಎಂಟಿಸಿಗೆ ಪರ್ಯಾಯ ಸಾರಿಗೆ ವ್ಯವಸ್ಥೆ. ಪ್ರತಿದಿನ ಹತ್ತು ಲಕ್ಷಕ್ಕೂ ಅಧಿಕ ಮಂದಿ ಪ್ರಯಾಣ ಮಾಡ್ತಾ ಇರೋ metro ಇದೀಗ ಭಾರಿ ದುಬಾರಿ ಆಗ್ತಾ ಇದೆ. ದೇಶದ ಇತರೆ metro ಗಳಿಗೆ ಹೋಲಿಸಿದ್ರೆ ನಮ್ಮ metro ಅತ್ಯಂತ ಕಾಸ್ಟ್ಲಿ ಆಗಿದ್ದು ಪ್ರಯಾಣಿಕರ ಅಸಮಾಧಾನಕ್ಕೆ ಭಾರಿ ಕಾರಣ ಆಗ್ತಾ ಇದೆ.
ದೇಶದಲ್ಲೇ ಭಾರಿ ದುಬಾರಿಯಾಯಿತು metro ಪ್ರಯಾಣ ದರ. ದರ ಪರಿಷ್ಕರಣೆ ಬಳಿಕ ರಿಯಾಯಿತಿ ಟಿಕೆಟ್ ಮಾರಾಟ ಸ್ಥಗಿತ. ಬೆಂಗಳೂರಿನ ಜನರ ಜೀವನಾಡಿಯಾಗಿರೋ ಬಿಎಂಟಿಸಿಗೆ ಪರ್ಯಾಯ ಸಾರಿಗೆ ವ್ಯವಸ್ಥೆ ಅಂದ್ರೆ ಅದು ನಮ್ಮ metro. ಒಂದೂವರೆ ಕೋಟಿ ಜನರಿರೋ ಈ ಮಹಾನಗರದಲ್ಲಿ ಬಿಎಂಟಿಸಿಯನ್ನ ನಲವತ್ತೈದು ಲಕ್ಷ ಮಂದಿ, metro ವನ್ನ ಹತ್ತು ಲಕ್ಷ ಮಂದಿ ದಿನ ಬಳಕೆ ಮಾಡ್ತಿದ್ದಾರೆ. ಸುಮಾರು ತೊಂಬತ್ತಾರು ಕಿಲೋಮೀಟರ್ ಓಡಾಟ ಮಾಡ್ತಿರೋ metro ದಲ್ಲಿ ಪ್ರಯಾಣಿಸೋದು ಇದೀಗ ದುಬಾರಿಯಾಗ್ತಿದೆ. ಯಾಕಂದ್ರೆ ಇಡೀ ದೇಶದಲ್ಲೇ ಅತ್ಯಂತ ದುಬಾರಿ ಪ್ರಯಾಣ ಅಂದ್ರೆ namma metro ಎನ್ನುವಂತಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ metro ತನ್ನ ಪ್ರಯಾಣ ಆರಂಭಿಸಿತ್ತು. ಇದೀಗ ಹದಿನಾಲ್ಕು ವರ್ಷ ಪೂರೈಸಿರೋ ಬಿಎಂಆರ್ಸಿಎಲ್ ಇಲ್ಲಿಯವರೆಗೂ ನಾಲ್ಕು ಬಾರಿ ದರ ಪರಿಷ್ಕರಣೆ ಮಾಡಿದೆ. ಹಾಗಾದ್ರೆ ಯಾವ್ಯಾವ ರಾಜ್ಯದಲ್ಲಿ metro ದರ ಎಷ್ಟಿದೆ ಅಂತ ನೋಡೋದಾದ್ರೆ, ರಾಜ್ಯವಾರು metro ದರ: ಬೆಂಗಳೂರು ತೊಂಬತ್ತು, ಮುಂಬೈ ಎಪ್ಪತ್ತು, ಹೈದರಾಬಾದ್ ಅರವತ್ತೊಂಬತ್ತು, ದೆಹಲಿ ಅರವತ್ನಾಲ್ಕು, ಕೊಚ್ಚಿ ಅರವತ್ತು, ಉತ್ತರ ಪ್ರದೇಶ ಅರವತ್ತು, ನೋಯ್ಡಾ ಅರವತ್ತು, ಚೆನ್ನೈ ಐವತ್ತು, ಕೋಲ್ಕತ್ತಾ ಐವತ್ತು, ಗುರುಗಾಂವ್ ಮೂವತ್ತೈದು, ಜೈಪುರ್ ಮೂವತ್ತು, ಅಹಮದಾಬಾದ್ ಇಪ್ಪತ್ತೈದು. ಎರಡು ಸಾವಿರದ ಹನ್ನೊಂದರಲ್ಲಿ ಮೊದಲ ಬಾರಿಗೆ ಹಳಿ ಹತ್ತಿದ್ದ namma metro ದರ ಪರಿಷ್ಕರಣೆ ಆಗಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅದಾದ ಬಳಿಕ ಅಂದ್ರೆ ಮೂರು ವರ್ಷಗಳ ನಂತರ ಎರಡನೇ ಬಾರಿಗೆ ದರ ಏರಿಕೆ ಮಾಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂರನೇ ಬಾರಿ, ಹಾಗೇನೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕನೇ ಬಾರಿ ದರ ಹೆಚ್ಚಿಸಿದ್ದು ಗರಿಷ್ಠ ಪ್ರಯಾಣ ದರ ತೊಂಬತ್ತು ರೂಪಾಯಿಗೆ ಬಂದು ನಿಂತಿದೆ. ಒಟ್ಟಾರೆ ಮೂರನೇ ಹಂತದಲ್ಲಿಯೇ ದೇಶದಲ್ಲಿ ದುಬಾರಿ metro ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿರೋ ನಮ್ಮ metro ಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಳವಾಗೋ ಸಾಧ್ಯತೆ ಇದೆ. ಇದಕ್ಕೆ ಸಂಸದ ತೇಜಸ್ವಿ ಸೂರ್ಯ ಸೇರಿದಂತೆ ಹಲವರು ವಿರೋಧ ವ್ಯಕ್ತಪಡಿಸಿದ್ದು ದರ ಕಡಿಮೆ ಮಾಡುವಂತೆ ಒತ್ತಾಯ ಕೇಳಿ ಬರ್ತಿದೆ. Ullas S Kiruvase, Guarantee News, Bengaluru.